ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳು ಇವತ್ತು ಬಂದಿದ್ದಾವೆ. ಹಾಗೆ ನಿನ್ನೆ ಹಲವು ಕಂಪನಿಗಳು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ತಮ್ಮ Q1 result ಅನ್ನು ಅನೌನ್ಸ್ ಮಾಡಿದಾವೆ. ಅವುಗಳಲ್ಲಿ ಕೆಲವು ಕಂಪನಿಗಳ ರಿಸಲ್ಟ್ ಅನ್ನು ನಾವು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ stock Paras Defence and Space Technologies ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಗೆ ಒಂದೊಳ್ಳೆ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಕಂಪನಿಗೆ 305 ಕೋಟಿ ಆರ್ಡರ್ ಸಿಕ್ಕಿದೆ. ಎಲ್ಲಿಂದ ಅಂತಂದ್ರೆ L&T ಕಂಪನಿಯಿಂದ. ಸೊ ಲಾರ್ಸನ್ ಅಂಡ್ ಟೋಬ್ರೋದಿಂದ 305 ಕೋಟಿ order Paras Defence and Space ಟೆಕ್ನಾಲಜೀಸ್ಗೆ ಸಿಕ್ಕಿದೆ. ಆ ಕಾರಣದಿಂದ ಈ ಎರಡು ಕಂಪನಿಗಳನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ. L&T ನಲ್ಲಿ ನಾವು ಇದಕ್ಕಾಗಿ ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಪಾರಸ್ ಡಿಫೆನ್ಸ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. 4400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಡಿಫೆನ್ಸ್ ಅಂಡ್ ಸ್ಪೇಸ್ ಅಲ್ಲಿ ಕೆಲಸ ಮಾಡುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2021ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. 134% ರಿಟರ್ನ್ಸ್ ಇದೆ ಕಂಪನಿಯಲ್ಲಿ. 305 ಕೋಟಿ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ನಾಳೆ ಅಬ್ಸರ್ವ್ ಮಾಡಬಹುದು ಕಂಪನಿಯನ್ನ. ನಂತರ ಪವರ್ ಮೆಕ್ ಪ್ರಾಜೆಕ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಗೆ 114 ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಹಾಗೆ ಕಂಪನಿ ಬೋನಸ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದೆ. ಅದ್ರ ಬಗ್ಗೆ ನಿನ್ನೆ ಮಾರ್ಕೆಟ್ ಅಲ್ಲಿ ಅಥವಾ ಮಾರ್ಕೆಟ್ ಅವರ್ಸ್ ಅಲ್ಲೇ ಅಪ್ಡೇಟ್ ಅನ್ನು ಕೊಟ್ಟಿತ್ತು. ಹಾಗಾಗಿ ನಿಯರ್ಲಿ 5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಅದು 22ನೇ ತಾರೀಕಿದೆ ಮೀಟಿಂಗ್. ಬಟ್ ಈ ಆರ್ಡರ್ ಅಪ್ಡೇಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ನಂತರ SBI ಸುದ್ದಿಯಲ್ಲಿರುತ್ತೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ ಅನ್ಸುತ್ತೆ. ಕರ್ನಾಟಕ ಗವರ್ನಮೆಂಟ್ SBI and PNB ಎರಡರಲ್ಲಿರುವಂತಹ ಅಕೌಂಟ್ಗಳನ್ನ ಕ್ಲೋಸ್ ಮಾಡಿ ಬೇರೆ ಬ್ಯಾಂಕ್ಗಳಿಗೆ ಮೂವ್ ಮಾಡಿ ಅಂತ ಆರ್ಡರ್ ಅನ್ನ ಮಾಡಿದೆ. ಆ ಕಾರಣದಿಂದ SBI and Punjab National Bank ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಇದು 2013ರಲ್ಲಿ ಕೆಲವೊಂದು ಇಶ್ಯೂಸ್ ಆಗಿದೆ. ಅದ್ರ ಬಗ್ಗೆ ಸರ್ಕಾರ ಸಾಕಷ್ಟು ಸಲ ಕಂಪ್ಲೈಂಟ್ಸ್ ಮಾಡಿದೆ. ಬಟ್ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿಲ್ಲ ಈ ಎರಡು ಕಂಪನಿಗಳು ಅನ್ನೋದು ಸರ್ಕಾರದ ವಾದ. ಆ ಕಾರಣದಿಂದ ಎಲ್ಲ ಅಫಿಷಿಯಲ್ ಅಕೌಂಟ್ಸ್ ಏನಿದೆ ಅವುಗಳನ್ನ ಕ್ಲೋಸ್ ಮಾಡಿ ಇವರು ಎರಡು ಬ್ಯಾಂಕ್ ಹತ್ರ ಯಾವುದೇ ವ್ಯವಹಾರ ಮಾಡಬೇಡಿ ಅನ್ನೋ ರೀತಿಯ ಆರ್ಡರ್ ಮುಖ್ಯಮಂತ್ರಿಗಳು ನಿನ್ನೆ ಕೊಟ್ಟಿದ್ದಾರೆ ಡಿಪಾರ್ಟ್ಮೆಂಟ್ಗಳಿಗೆ. ಹಾಗಾಗಿ ಎರಡು ಬ್ಯಾಂಕ್ಗಳು ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು. ಇದರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನ್ಯೂಸ್ ಅಲ್ಲಂತೂ ಇರ್ತವೆ ಸ್ಟಾಕ್ಗಳು. ಒಂದು ಸರ್ಕಾರ ಅಲ್ಲಿನ ಟ್ರಾನ್ಸಾಕ್ಷನ್ ಸ್ಟಾಪ್ ಮಾಡುತ್ತೆ ಅಂದ್ರೆ ಖಂಡಿತ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಅದರಲ್ಲೂ ನಮ್ಮ ಕರ್ನಾಟಕ ಸರ್ಕಾರ ಅಂತಂದ್ರೆ ಯಾವುದೋ ನಾರ್ತ್ ಈಸ್ಟರ್ನ್ ಸ್ಟೇಟ್ ಆದ್ರೆ ಸಣ್ಣ ಸಣ್ಣ ಸ್ಟೇಟ್ಗಳಿರ್ತವೆ. ಫಾರ್ ಎಕ್ಸಾಂಪಲ್ ಮಣಿಪುರ, ನಾಗಾಲ್ಯಾಂಡ್ ಇವೆಲ್ಲನ, ಅಲ್ಲೆಲ್ಲ ದೊಡ್ಡ ಮಟ್ಟದ ವ್ಯವಹಾರ ಆಗೋದಿಲ್ಲ. ಬಟ್ ಕರ್ನಾಟಕ ಅಂತಂದ್ರೆ ಇಲ್ಲಿ ಬಿಗ್ ವ್ಯವಹಾರಗಳಾಗುತ್ತೆ. ಹಾಗಾಗಿ ಕಂಪನಿಯ ಮೇಲೆ ಇಂಪ್ಯಾಕ್ಟ್ಗಳು ಆದೇ ಆಗುತ್ತೆ. ಆ ಎರಡು ಕಾರಣದಿಂದ PNB and SBI ಎರಡನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ಜೊತೆಗೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಆಕ್ಷನ್ ಕೂಡ ತಗೊಳ್ಬಹುದು ಬ್ಯಾಂಕ್ಗಳು. ನಂತರ ಸರ್ಕಾರ ಕೂಡ ಆರ್ಡರ್ನ ರಿವೋಕ್ ಮಾಡಬಹುದು, ಗೊತ್ತಿಲ್ಲ. ಬಟ್ ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು ನಾಳೆ. ನಂತರ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ನಿನ್ನೆ 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿತ್ತು. ಕಂಪನಿಯ ರಿಸಲ್ಟ್ ಬಂದಿದೆ.
ರಿಸಲ್ಟ್ ಅಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ಕಂಪನಿಯ ಲಾಸ್ ಇನ್ನು ಜಾಸ್ತಿನೇ ಆಗಿದೆ. ಬಟ್ ಅದಲ್ಲದೆ ಕಂಪನಿ ಇವತ್ತು ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಲಾಂಚ್ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, OLA Electric launches e motorcycle series Roadster starting at 74,999. ಅಂದ್ರೆ 75,000 ರೇಂಜ್ ಅಲ್ಲಿ ರೋಡ್ಸ್ಟರ್ ಬೈಕ್ ಅನ್ನ ಲಾಂಚ್ ಮಾಡಿದೆ. ಇದು ಜನವರಿ 2025ರಿಂದ ಸಿಗುತ್ತೆ. ಈಗ ಜಸ್ಟ್ ಲಾಂಚ್ ಮಾಡಿದೆ ಅಷ್ಟೇ. ಡೆಲಿವರಿ ಆಗೋದು ಜನವರಿ 25ಕ್ಕೆ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನಂತರ ರೋಡ್ಸ್ಟರ್ ಎಕ್ಸ್ ಅನ್ನ ಈಗ ಲಾಂಚ್ ಮಾಡಿದೆ. ಮುಂದಿನ ದಿನಗಳಲ್ಲಿ ರೋಡ್ಸ್ಟರ್ ಪ್ರೋ ಕೂಡ ಲಾಂಚ್ ಮಾಡುವಂತ ಪ್ಲಾನ್ ಇದೆ. ಅದು ನೆಕ್ಸ್ಟ್ ದೀಪಾವಳಿಗೆ. ಎರಡು ಪ್ಲಾನ್ ನ ಕಾರಣಕ್ಕೆ ಕಂಪನಿ ಸುದ್ದಿಯಲ್ಲಿರುತ್ತೆ. ಇದನ್ನ ಕಂಪನಿ ತನ್ನ ಸಂಕಲ್ಪ್ 2024 ಇವೆಂಟ್ ಅಲ್ಲಿ ಹೇಳ್ಕೊಂಡಿದೆ. ಜೊತೆಗೆ ಈ ಲಾಂಚ್ ಅನ್ನು ಕೂಡ ಅಲ್ಲೇ ಮಾಡಿದೆ. ಆ ಕಾರಣದಿಂದ OLA ELECTRIC ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ ಹಿಂದೂಸ್ತಾನ್ ಜಿಂಕ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ OFS announce ಮಾಡಿದೆ. ಇಲ್ಲಿ ನೋಡಬಹುದು, Hindustan Zinc OFS offers 3.17% stake for sale at a discounted floor price. 576 trade ಆಗ್ತಿದೆ ಸ್ಟಾಕ್. 486 ರೂಪಾಯಿಗೆ ಕಂಪನಿ ಆಫರ್ ಮಾಡಿದೆ. ಆ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ನಾಳೆ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು ಸ್ಟಾಕ್ ಅಲ್ಲಿ. ಯಾಕಂದ್ರೆ ಯೂಶುವಲಿ OFS announce ಮಾಡಿದಾಗ ಡಿಸ್ಕೌಂಟ್ ಅಲ್ಲಿ ಅನೌನ್ಸ್ ಮಾಡೋದ್ರಿಂದ ಅದರ ನಂತರದ ದಿನ ಡೌನ್ ಪರ್ಫಾರ್ಮೆನ್ಸ್ ಬರುತ್ತೆ. ಬಟ್ ನೋಡೋಣ, ಯಾಕಂದ್ರೆ ಎಲ್ಲಾ ಸಲ ಒಂದೇ ರೀತಿ ಪರ್ಫಾರ್ಮೆನ್ಸ್ ಏನ್ ಬರೋದಿಲ್ಲ. ಬಟ್ ಮೆಜಾರಿಟಿ ಟೈಮ್ಸ್ ನೋಡಿದಾಗ ನೆಗೆಟಿವ್ ರೆಸ್ಪಾನ್ಸ್ ಬಂದಿದೆ ಈ ರೀತಿ OFS announce ಆದಾಗ. ನೀವು ಯಾವುದೇ ಕಂಪನಿಯನ್ನ ತಗೊಳ್ಬಹುದು. ಹಿಂದೂಸ್ತಾನ್ ಜಿಂಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಅಪ್ಲೈ ಮಾಡಬಹುದು. ಬಟ್ ನನಗೇನು ಅಷ್ಟು ಒಳ್ಳೆ ಕಂಪನಿ ಅಂತ ಅನ್ಸೋದಿಲ್ಲ. ಹಿಂದಿನ ವಿಡಿಯೋದಲ್ಲಿ ನಾನು ಈಗಾಗಲೇ ಸ್ಟೀಲ್ ಸೆಕ್ಟರ್ ನ ಬಗ್ಗೆ ಮಾತಾಡಿದೀನಿ, ಮೈನಿಂಗ್ ಸೆಕ್ಟರ್ ನ ಬಗ್ಗೆ. ಸ್ವಲ್ಪ ಸೈಕ್ಲಿಕಲ್ ಸೆಕ್ಟರ್ಸ್. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತ ಕಂಪನಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. ಹಾಗಾಗಿ ನಾನಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ತೀನಿ. ಜೊತೆಗೆ ವೇದಾಂತ ಗ್ರೂಪ್ ನ ಕಂಪನಿ. ವೇದಾಂತ ಗ್ರೂಪ್ ಸ್ವಲ್ಪ ರಿಸ್ಕಿ ಅಂತಾನೆ ನಾನು ಅಂದ್ಕೊಳ್ತೀನಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ. ಯಾಕೆಂತಂದ್ರೆ ಮ್ಯಾನೇಜ್ಮೆಂಟ್ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸ್ ನನಗಿಲ್ಲ. ಆ ಕಾರಣದಿಂದ ಈ ಗ್ರೂಪ್ ನ ಷೇರುಗಳನ್ನ ಅವಾಯ್ಡ್ ಮಾಡ್ತೀನಿ. ಬಟ್ ಈ ಎರಡು ಕಂಪನಿಗಳು ನಾಳೆ ಸುದ್ದಿಲಿರುತ್ತೆ, ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ ಕೇಸ್ ವೇದಾಂತದ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ಸೀಸಾ ಟೈಪ್ ಅಲ್ಲಿ ಸ್ಟಾಕ್ ಮೂವ್ ಆಗುತ್ತೆ, ಸೈಕ್ಲಿಕಲ್ ಟೈಪ್ ಇರುತ್ತೆ. ಹಾಗಾಗಿನೇ ನಾನು ಈ ಸೆಕ್ಟರ್ ನ ಷೇರುಗಳನ್ನ ಅವಾಯ್ಡ್ ಮಾಡ್ತೀನಿ, ಎಸ್ಪೆಷಲಿ ಸ್ಟೀಲ್ ಸೆಕ್ಟರ್. 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಜೊತೆಗೆ ಒಳ್ಳೆ ಡಿವಿಡೆಂಡ್ ಕೂಡ ಪೇ ಮಾಡ್ತಾರೆ. ಬಟ್ ಡಿವಿಡೆಂಡ್ ನ ಕಾರಣಕ್ಕೆ ನಾನು ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಿಲ್ಲ. ಸೊ ಡಿವಿಡೆಂಡ್ ಬೇಕು ಅಂತಂದ್ರೆ IT sector ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಅಲ್ಲಿ ಕ್ಯಾಪಿಟಲ್ ಗೇನ್ ಕೂಡ ಸಿಗುತ್ತೆ, ಜೊತೆಗೆ ಒಳ್ಳೆ ಡಿವಿಡೆಂಡ್ ಕೂಡ ಸಿಗುತ್ತೆ. ಅಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇರುತ್ತೆ. ಅಟ್ಲೀಸ್ಟ್ ಲಾಸ್ಟ್ ಒಂದು, ಒಂದೂವರೆ ಅಥವಾ 2 ವರ್ಷದಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇರ್ಬೋದು, ಬಟ್ ಕಂಪೇರ್ ಟು ಈ ಸ್ಟಾಕ್ಗೆ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಡಿವಿಡೆಂಡ್ ನ ಕಾರಣಕ್ಕೆ ಹೋಗ್ತೀರಿ ಅಂತಂದ್ರೆ ಸಾಕಷ್ಟು ಸ್ಟಾಕ್ ಗಳಿದಾವೆ. HUL ಇದೆ, ITC ಇದೆ, TCS, Infosys. So ಸಾಕಷ್ಟು ಕಂಪನಿಗಳಿದಾವೆ, ಒಳ್ಳೆ ಡಿವಿಡೆಂಡ್ ಕೂಡ ಕೊಡ್ತವೆ, ಕ್ಯಾಪಿಟಲ್ ಗೇನ್ ಕೂಡ ಆಗುತ್ತೆ. ಸೊ ಅಂತ ಸ್ಟಾಕ್ಗಳು ಬೆಟರ್ ಅಂತೀನಿ ನಾನು ಈ ಸ್ಟಾಕ್ ಹೋಗೋದಕ್ಕಿಂತ. ಬಟ್ ನಿಮ್ಮ ಇಷ್ಟ, ಫೈನಲ್ ಡಿಸಿಷನ್ ಅಂತೂ ನಿಮ್ದೇ ಆಗಿರ್ಬೇಕು. ಹಾಗಾಗಿ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಆ ಡಿಸಿಷನ್ ತಗೊಳ್ಬೋದು. ಒಟ್ಟಿನಲ್ಲಿ ಎರಡು ಸ್ಟಾಕ್ಗಳು ಸುದ್ದಿಲಿರುತ್ತೆ, ವೇದಾಂತ ಅಂಡ್ ಹಿಂದೂಸ್ತಾನ್ ಜಿಂಕ್. ನಾಳೆ ಎರಡು ಸ್ಟಾಕ್ಗಳನ್ನ ಅಬ್ಸರ್ವ್ ಮಾಡಬಹುದು.
ನಂತರ ಗ್ರಾವಿಟಾ ಇಂಡಿಯಾ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ನೀವು ಇಲ್ಲಿ ನೋಡಬಹುದು, ನಿನ್ನೆ ಅರೌಂಡ್ 8% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, ಮೋತಿಲಾಲ್ ಇನಿಷಿಯೇಟ್ಸ್ ಬೈ ರೇಟಿಂಗ್. ಈ ಕಂಪನಿಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ ಮೋತಿಲಾಲ್ ಓಸ್ವಾಲ್ ಅವರು. ಅದು ನಿನ್ನೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು. ಸ್ಟಾಕ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ನಾನು ಹಿಂದೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಕಂಪನಿ ರೀಸೈಕ್ಲಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಎಸ್ಪೆಷಲಿ ಲೀಡ್ ಅಥವಾ ಲೆಡ್ ರೀಸೈಕ್ಲಿಂಗ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ರೀಸೈಕ್ಲಿಂಗ್ ಗೆ ಸಂಬಂಧಪಟ್ಟಂತ ಥೀಮ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೀನಿ ಈ ಹಿಂದೆ. ಅದರಲ್ಲಿ ಈ ಕಂಪನಿ ಕೂಡ ಇತ್ತು. ಜೊತೆಗೆ ವಾಟರ್ ರೀಸೈಕ್ಲಿಂಗ್ ಕೆಲಸ ಮಾಡುವಂತ ಕಂಪನೀಸ್ ಅನ್ನು ಕೂಡ ಕವರ್ ಮಾಡಿದ್ದೀನಿ. ಆಗ ಎಲ್ಲ ಸ್ಟಾಕ್ಗಳನ್ನು ಕೂಡ ಕವರ್ ಮಾಡಿದ್ದೀನಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ಕಂಡು ಬರ್ತಾ ಇದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಅದು, 3,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಅಲ್ಲಿ ನೋಡಬಹುದು, 166% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5200%, ಮ್ಯಾಕ್ಸಿಮಮ್ 4200%. 2010ರಿಂದ ಇದೆ. 2010ರಿಂದ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. 2020ರ ನಂತರ ಕಂಪನಿಯಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ರಿಸಲ್ಟ್ ಕಡೆ ಬಂದ್ರೆ, ಸ್ಪೈಸ್ ಜೆಟ್ ನ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಕ್ವಾರ್ಟರ್ಲಿ ಲಾಸ್ ಇಂದ ಪ್ರಾಫಿಟ್ ಬಂದಿದೆ. ಬಟ್ ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಇದು ಕೂಡ ಒಂದು ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ. ಆಲ್ಮೋಸ್ಟ್ ವೋಡಾಫೋನ್ ಐಡಿಯಾದ ಕತೆ ಏನು, ಅದೇ ಕತೆ ಸ್ಪೈಸ್ ಜೆಟ್ ಕೂಡ ಏವಿಯೇಷನ್ ಸೆಕ್ಟರ್ ಅಲ್ಲಿ. ಬಟ್ ತುಂಬಾ ಜನ ಕೇಳ್ತಾ ಇರ್ತಾರೆ. ಕಾರಣ ಇಷ್ಟೇ, 55 ರೂಪಾಯಿ ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ. ಕಂಪನಿಯ ಬಿಸ್ನೆಸ್ ನೋಡಿ. ಬಿಸ್ನೆಸ್ ಅಲ್ಲಿ ಏನು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಸೊ ನಾನಂತೂ ಅವಾಯ್ಡ್ ಮಾಡ್ತೀನಿ ಈ ಸ್ಟಾಕ್ ಅನ್ನು. ಬಟ್ ನಾಳೆ ಅಬ್ಸರ್ವ್ ಮಾಡಬಹುದು ರಿಸಲ್ಟ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಕಾಫಿ ಡೇ ಎಂಟರ್ಪ್ರೈಸಸ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ಇದನ್ನು ಕೂಡ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ, because ಇದು ಕೂಡ loss making company. So business wise ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ಸೇಲ್ಸ್ ಅಲ್ಲಿ ಪರವಾಗಿಲ್ಲ, ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಇಂಪ್ರೂವ್ ಆಗಿದೆ ಕ್ವಾರ್ಟರ್ಲಿ, ಇಯರ್ಲಿ. ಬಟ್ ಎಬಿಟ್ ನೋಡಬಹುದು, ಡೌನ್ ಇದೆ ಪರ್ಫಾರ್ಮೆನ್ಸ್. ನಂತರ ಲಾಸ್ ಅಲ್ಲಿ ಇದ್ದಂತ ಕಂಪನಿ ಈಗಲೂ ಕೂಡ ಲಾಸ್ ಕಂಟಿನ್ಯೂ ಆಗಿದೆ. ಬಟ್ ಲಾಸ್ಟ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 22 ಕೋಟಿ ಪ್ರಾಫಿಟ್ ಇತ್ತು, ಈಗ ಅದು 3 ಕೋಟಿ ಲಾಸ್ ಇದೆ. ಹಿಂದಿನ ಕ್ವಾರ್ಟರ್ ಅಂತೂ 296 ಕೋಟಿ ಇತ್ತು. ಜೊತೆಗೆ ಕಂಪನಿ ಡೆಟ್ ಪೇಮೆಂಟ್ ವಿಚಾರದಲ್ಲೂ ಕೂಡ ಹಲವು ಡಿಫಾಲ್ಟ್ಸ್ ಅನ್ನ ಮಾಡಿದೆ. ಸ್ವಲ್ಪ ಹುಷಾರಾಗಿ ಇರಬೇಕಾಗುತ್ತೆ ಇಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ನಂತರ SRM contractors, ಮೊನ್ನೆ ತಾನೇ IPO ಮೂಲಕ ಲಿಸ್ಟ್ ಆದಂತಹ ಕಂಪನಿ. ಪರ್ಫಾರ್ಮೆನ್ಸ್ ನೋಡಬಹುದು, ಬರೀ ಲಾಸ್ಟ್ ಟೂ ಕ್ವಾರ್ಟರ್ಸ್ ಮಾತ್ರ ಇದೆ. ಹಿಂದಿನ ಅಂದ್ರೆ ಇಯರ್ ಆನ್ ಇಯರ್ ಡೇಟಾ ಇಲ್ಲ. ಸೊ ಆಲ್ಮೋಸ್ಟ್ 50% ಡೌನ್ ಆಗಿದೆ ಪರ್ಫಾರ್ಮೆನ್ಸ್ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ಕ್ವಾರ್ಟರ್ಲಿ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಒಂದು ಪೆನ್ನಿ ಸ್ಟಾಕ್, ಡುಕಾನ್ ಟೆಕ್ನಾಲಜೀಸ್. ನಾನು ಈ ಸ್ಟಾಕ್ ಅನ್ನ ಈ ಹಿಂದೆ ಪೆನ್ನಿ ಸ್ಟಾಕ್ ಗಳ ಲಿಸ್ಟ್ ಅಲ್ಲಿ ಕವರ್ ಮಾಡಿದ್ದೆ. ಸೊ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ನೋಡಬಹುದು, ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ, ಇಯರ್ಲಿ. ನಂತರ ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಇಯರ್ಲಿ ಇಂಪ್ರೂವ್ ಆಗಿದೆ. ಆಲ್ಮೋಸ್ಟ್ ಮೋರ್ ದನ್ ಡಬಲ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಪೆನ್ನಿ ಸ್ಟಾಕ್ ರಿಸ್ಕಿ ಸ್ಟಾಕ್, ಸುಮ್ಮನೆ ಹೋಗಿ ಬೈ ಮಾಡಕ್ ಹೋಗಬೇಡಿ. ಬಟ್ ಕಂಪನಿಯ ರಿಸಲ್ಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಸೊ ಬೇರೆ ನಾವೀಗ ತಾನೇ ಕೆಲವು ಕಂಪನಿಗಳನ್ನ ನೋಡಿದ್ವಿ, ಅವುಗಳಿಗೆ ಹೋಲಿಸಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ಬಟ್ ಈ ಪೆನ್ನಿ ಸ್ಟಾಕ್ ಗಳ ಸವಾಸ ಹೆಂಗೆ ಅಂತಂದ್ರೆ, ಈ ಕ್ವಾರ್ಟರ್ ಏನೋ ಬೆಟರ್ ಪರ್ಫಾರ್ಮೆನ್ಸ್ ಇರುತ್ತೆ, ನೆಕ್ಸ್ಟ್ ಕ್ವಾರ್ಟರ್ ಭರ್ಜರಿ ಲಾಸ್ ಬಂದ್ಬಿಡುತ್ತೆ, ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಕೆಲವೊಂದ್ಸಲ. ಅದೇ ರೀತಿಯಾಗಿ ಈ ಕಂಪನಿಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡೋದು. ಹಾಗಾಗಿನೇ ನಾವು ಇಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ಕೇರ್ಫುಲ್ ಆಗಿದ್ದಷ್ಟು ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ಹಾಗಾಗಿ ತುಂಬಾ ಹುಷಾರಾಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ ಈ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ. ನಂತರ ರಾಜೇಶ್ ಎಕ್ಸ್ಪೋರ್ಟ್ಸ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತವೆ. ಕಂಪನಿಯ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಓಕೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಯಾಕಂದ್ರೆ ಲಾಸ್ ಇಂದ ಪ್ರಾಫಿಟ್ ಬಂದಿದೆ. ಬಟ್ ಇಯರ್ಲಿ ಡೌನ್ ಇದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಅಷ್ಟೇ, ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಂಪ್ರೂವ್ ಆಗಿದೆ, ಬಟ್ ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ KNR construction, yearly performance ಅಂತೂ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಇಯರ್ಲಿ ಓಕೆ, ಕ್ವಾರ್ಟರ್ಲಿ ಡೌನ್ ಇದೆ. ಎಬಿಟ್ ಅಲ್ಲೂ ಕೂಡ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ. ನಂತರ ಬಜಾಜ್ ಹೆಲ್ತ್ ಕೇರ್, ಇದರ ಪರ್ಫಾರ್ಮೆನ್ಸ್ ನೋಡಬಹುದು. ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. Revenue wise quarterly, yearly big changes ಏನಾಗಿಲ್ಲ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎರಡು ಕಡೆ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ ಆಗಿದೆ. ಕಂಪನಿ ಲಾಸ್ ಇಂದ ಪ್ರಾಫಿಟ್ ಬಂದಿದೆ. ಸೊ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ಬಜಾಜ್ ಹೆಲ್ತ್ ಕೇರ್ಗೆ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ರಾಮ ಸ್ಟೀಲ್ ಟ್ಯೂಬ್ಸ್, ಇದು ಒಂದು ಪೆನ್ನಿ ಸ್ಟಾಕ್ ಅಂತ ಹೇಳೋದು. ಬಟ್ ಈ ಕಂಪನಿ ಪೆನ್ನಿ ಸ್ಟಾಕ್ ಆಗಿರೋದು ಕಂಪನಿ ಪದೇ ಪದೇ ಬೋನಸ್ ಅನ್ನ ಕೊಟ್ಟಿರೋ ಕಾರಣಕ್ಕೆ. ಸೊ ಲಾಸ್ಟ್ 3-4 ಇಯರ್ಸ್ ಅಲ್ಲಿ ಸ್ಟಾಕ್ ಸ್ಪ್ಲಿಟ್ ಜೊತೆಗೆ ಬೋನಸ್ ಎಲ್ಲಾನು ಕೂಡ ಕೊಟ್ಟಿದೆ. ಹಾಗಾಗಿ ಸ್ಟಾಕ್ ಪ್ರೈಸ್ ಕಡಿಮೆ ಆಗಿದೆ ಬಿಟ್ರೆ ಇದೇನು ಮುಂಚೆ ಪೆನ್ನಿ ಸ್ಟಾಕ್ ಆಗಿರ್ಲಿಲ್ಲ. ಕಂಪನಿಯ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಎಬಿಟ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಪೂರ್ ಪರ್ಫಾರ್ಮೆನ್ಸ್ ಅನ್ನ Q1 ಅಲ್ಲಿ ಕೊಟ್ಟಿದೆ ಅಂತ ಹೇಳ್ಬೋದು ರಾಮಾ ಸ್ಟೀಲ್ ಟ್ಯೂಬ್ಸ್. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು. ನಂತರ ಗ್ಲೆನ್ ಮಾರ್ಕ್ ಫಾರ್ಮಾ ಕಂಪನಿಯ ಪರ್ಫಾರ್ಮೆನ್ಸ್ ನೋಡೋದು, ಇಂಪ್ರೂವ್ ಆಗಿದೆ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ಎಬಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ Q1 ಅಲ್ಲಿ ಗ್ಲೆನ್ ಮಾರ್ಕ್. ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನು ಕೂಡ ನಾಳೆ. ನಂತರ ಪಿತ್ತಿ ಎಂಜಿನಿಯರಿಂಗ್ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ SPEL semi conductor, ಈ ಕಂಪನಿ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರ್ತವೆ. ಕಂಪನಿಯ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಬಿಸ್ನೆಸ್ ವೈಸ್ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಎಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಡೌನ್ ಆಗಿದೆ. ನಂತರ ಲಾಸ್ ಮೇಕಿಂಗ್ ಕಂಪನಿ. ಎಬಿಟ್ ಅಲ್ಲಿ ನೋಡಬಹುದು ಮೈನಸ್ ಇದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಮೈನಸ್ ಇದೆ. ಕಳೆದ ಎರಡು ಕ್ವಾರ್ಟರ್ ಹೋಲಿಸಿದ್ರೆ ಮೈನಸ್ ಕಡಿಮೆ ಆಗಿದೆ, ಅದಷ್ಟೇ ಪಾಸಿಟಿವ್ ಅಂದ್ಕೊಳ್ಬಹುದು. ಕಂಪನಿಯ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ತುಂಬಾ ಜನ ಸೆಮಿ ಕಂಡಕ್ಟರ್ ಅಂತ ನೇಮಲ್ಲಿ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಬಟ್ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಯಾವ ರೀತಿ ಇದೆ ಅಂತ. ಅದು ಜಸ್ಟ್ ಕಂಪನಿಯ ರೆವಿನ್ಯೂನೇ ಬರೀ 2 ಕೋಟಿ. ಇದು ಹೈಲಿ ರಿಸ್ಕಿ ಸ್ಟಾಕ್. ಇಂಥವನ್ನ ಸೆಲೆಕ್ಟ್ ಮಾಡೋದಕ್ಕಿಂತ ಇನ್ವೆಸ್ಟ್ ಮಾಡದೆ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್, ಇಂಥವನ್ನ ಅವಾಯ್ಡ್ ಮಾಡೋದು ಬೆಟರ್ ನನ್ನ ಪ್ರಕಾರ. ನಂತರ OLA ELECTRIC ನಂಬರ್ಸ್ ಅನ್ನು ನೋಡಬಹುದು. ಕಂಪನಿಯ ಪರ್ಫಾರ್ಮೆನ್ಸ್ ರೆವಿನ್ಯೂ ವೈಸ್ ಚೆನ್ನಾಗಿದೆ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಬಟ್ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಖಂಡಿತ ನೆಟ್ ಪ್ರಾಫಿಟ್ ನೋಡಬಹುದು, ಇಯರ್ಲಿ ಇನ್ನೂ ಜಾಸ್ತಿನೇ ಆಗಿದೆ. ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ, ಬಟ್ ಇಯರ್ಲಿ ಲಾಸ್ ಇನ್ನೂ ಜಾಸ್ತಿನೇ ಆಗಿದೆ.
ನಂತರ ಲಕ್ಸ್ ಇಂಡಸ್ಟ್ರೀಸ್ ಪರ್ಫಾರ್ಮೆನ್ಸ್ ನೋಡೋದು. ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್, ಇಯರ್ಲಿ ಅಪ್ ಆಗಿದೆ. ಓವರ್ ಆಲ್ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ. ನಂತರ Salasar Techno, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತವೆ. ಯಾಕಂದ್ರೆ ಇದು ಕೂಡ ಒಂದು ಪೆನ್ನಿ ಸ್ಟಾಕ್ ಆಗ್ಬಿಟ್ಟಿದೆ ಈಗ ಕಾರ್ಪೊರೇಟ್ ಆಕ್ಷನ್ ನಂತರ. ಪರ್ಫಾರ್ಮೆನ್ಸ್ ನೋಡಬಹುದು, ಇಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಇಯರ್ಲಿ ಅಪ್ ಆಗಿದೆ. 262 ಕೋಟಿಯಿಂದ 294 ಕೋಟಿ ತಲುಪಿದೆ ಕಂಪನಿಯ ಸೇಲ್ಸ್. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇಯರ್ಲಿ. ನಂತರ ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. Over all quarterly under performance stock ಅಲ್ಲಿ ಕಂಡು ಬಂದಿದೆ, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರಿ, ಸಾಕಷ್ಟು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.